ಅಯ್ಯೋ, ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗೋಯ್ತು. ಛೇ, ಪರ್ಸ್ ಬೇರೆ ತಂದಿಲ್ಲ ನಾನು. ಅಯ್ಯೋ,
ಅಜ್ಜಿ ಮೆಸೇಜಿಗೆ ತಲೆ.
ಹಾಂ, ಬನ್ನಿ ಮೇಡಮ್, ನಾವು ಡ್ರಾಪ್ ಮಾಡ್ತೀವಿ ಮೇಡಮ್. ಅಯ್ಯೋ ಅಯ್ಯೋ.
ಯಾರಿಗೆ ಕಾಯ್ತಿದ್ದೀರಾ ಮೇಡಮ್? ಕಾಪಾಡಕ್ಕೆ ಯಾವ ಹೀರೋನೂ ಬರಲ್ಲ ಬಿಡಿ.
ಕಾಪಾಡೋದಿಕ್ಕೆ ಯಾವ ಹೀರೋನು ಬರ್ಬೇಕಾಗಿಲ್ಲ. ನಮ್ ಹೀರೋ ಯಾವಾಗ್ಲೂ ನಮ್ ಜೊತೆನೇ ಇರ್ತಾನೆ.
ನಮಸ್ತೆ, CCTV command centre.
ಯಾರೋ ಇಬ್ರು ಹುಡುಗರು ಅವಾಗಿಂದ ನನ್ನ ಫಾಲೋ ಮಾಡ್ಕೊಂಡು ಬಂದು ರ್ಯಾಗ್ ಮಾಡ್ತಿದ್ದಾರೆ. ತುಂಬಾ ಅಸಭ್ಯವಾಗಿ ನಡ್ಕೋತಾ ಇದ್ದಾರೆ.
ಮೇಡಮ್, ನೀವೇನು ಹೆದರ್ಬೇಕಾಗಿಲ್ಲ, ನಾವು ನೇತ್ರ ಕ್ಯಾಮ್ರಾ ಮೂಲಕ ನಿಮ್ಮನ್ನ ನೋಡ್ತಾ ಇದ್ದೀವಿ. ಮೇಡಮ್, ಆ ಇಬ್ಬರು ಹುಡುಗರು ನಮಗೆ ಕಾಣಿಸ್ತಾ ಇದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಹೊಯ್ಸಳ ಅಲ್ಲಿಗೆ ಬರುತ್ತೆ.
ಬೆಂಗಳೂರಲ್ಲಿ ಹಲವಾರು ಕಡೆ ಸೇಫ್ಟಿ ಐಲ್ಯಾಂಡ್ಸ್ ಇದೆ ನಮ್ಮ ಸುರಕ್ಷೆಗೆ. ಬೆಂಗಳೂರು ಪೊಲೀಸ್ ನಮ್ಮ ಹೀರೋ, ನಮ್ಮ ಹೆಮ್ಮೆ.
ನೋಡಿದ್ರಲ್ಲ, ಈ ರೀತಿ ಯಾವುದೇ ಒಂದು ವ್ಯಕ್ತಿ ಬೆಂಗಳೂರು ನಗರದಲ್ಲಿ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗ ಈ ನಮ್ಮ ಆಪತ್ ಬಾಂಧವ ಅಥವಾ ಸೇಫ್ಟಿ ಐಲ್ಯಾಂಡ್ ಅಂತಕ್ಕಂಥ ಕಿಯೋಸ್ಕ್ಗಳ ಮುಖಾಂತರ ನೇರವಾಗಿ ನಮ್ಮ ಪೊಲೀಸ್ ಕಮಾಂಡ್ ಸೆಂಟರ್ನ ಸಂಪರ್ಕಿಸಿ ಸಂಪೂರ್ಣ ಸಹಾಯವನ್ನು ಮತ್ತು ಭದ್ರತೆಯನ್ನು ಪಡೆಯಬಹುದಾಗಿರ್ತದೆ. ಇದು ನಿಮ್ಮ ಬಳಿ ಮೊಬೈಲ್ ಅಥವಾ ಯಾವುದೇ ಹಣ ಇಲ್ಲದೆ ನೀವು ಯಾವುದೇ ರೀತಿಯಲ್ಲಿ ಪೊಲೀಸರನ್ನು ಸಂಪರ್ಕಿಸಲಿಕ್ಕೆ ಸಾಧ್ಯವಾಗದ ಸಂದರ್ಭದಲ್ಲಿಯೂ ಕೂಡ ಬೆಂಗಳೂರು ನಗರದ ಕೆಲವು ಆಯ್ದ ಕಡೆಗಳಲ್ಲಿ, 50 ಕಡೆಗಳಲ್ಲಿ ನಾವು ಇಟ್ಟಿರ್ತಕ್ಕಂಥ ಈ ಕಿಯೋಸ್ಕ್ಗಳ ಮೂಲಕ ನೀವು ಈ ಸೇವೆಯನ್ನು ಪಡೆಯಬಹುದಾಗಿದೆ.